Hi friends, welcome to my channel. Amruthadhaare ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಮೃತ ಮನೆ ಬಿಟ್ಟು ಅಂದಮೇಲೆ ಗೌತಮು ಇರೋ ಆಸ್ತಿನೆಲ್ಲ ಶಕುಂತಲಾ ಅವರಿಗೆ ಕೊಟ್ಟು, ಭೂಮಿನ ಹೇಗಾದರೂ ಮಾಡಿ ನಾನು ಹುಡುಕ್ತೇನೆ ಅಂತ ಹೇಳಿ ಮನೆ ಬಿಟ್ಟು ಹೊರಟೋಗ್ತಾನೆ. ಹಾಗೆ ಎಲ್ಲ ಕಡೆಯೂ ಹುಡುಕ್ತಾಯಿದ್ರು ಭೂಮಿಕಾ ಅವಳಿಗೆ ಸಿಗಲ್ಲ. ಹಾಗೆ ಕ್ಯಾಬ್ ಡ್ರೈವರ್ ಥರ ಊರೂರೂರೂರು ಅಲಿತಾ ಇರ್ತಾನೆ. ಈ ಕಡೆ ಊರಿಗೆ ಬಂದಾಗ ಇಲ್ಲೇ ಭೂಮಿಕಾನೂ ಕೆಲಸ ಮಾಡ್ತಾ ಇರ್ತಾಳೆ. ಅವಳು ಒಂದು ಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡಬೇಕಾದ್ರೆ ಒಬ್ಬರು ಸ್ಟೂಡೆಂಟು ಸಿಗರೇಟ್ ಸೇದಬೇಕಾದ್ರೆ ಭೂಮಿಕಾ ಹೋಗಿ ಅವ್ನ ಕೆನ್ನೆಗೆ ಹೊಡೆದಿದ್ದಕ್ಕೆ ಅವರಮ್ಮನ ಕರ್ಕೊಂಬರ್ತಾನೆ. ನೀವು ಯಾರು? ಹಾಂ, ನೀವು ಎಷ್ಟೇ ಆಗಲಿ ಟೀಚರ್ ಅಷ್ಟೇ, ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು ನನ್ನ ಮಗನಿಗೆ ಕೆನ್ನೆಗೆ ಹೊಡಿಯೋಕ್ಕೆ ಅಂತ ಹೇಳಿದಾಗ ಈ ಕಡೆ ಭೂಮಿಕಾ ಅವರಿಗೆ ಬೈತಾಳೆ. ಅಲ್ಲ, ನೀವೆಂಥ ಪೇರೆಂಟ್ಸು? ನಿಮ್ಮ ಮಗ ಹಾದಿ ತಪ್ತಾಯಿದ್ರೆ ಅವನಿಗೆ ನೀವು ಬುದ್ಧಿ ಹೇಳಬೇಕು, ಅದು ಬಿಟ್ಟು ನನಗೆ ಹೇಳಕ್ಕೆ ಬರ್ತಾ ಇದ್ದೀರಲ್ಲ. ಈಗಲೇ ಮಕ್ಕಳಿಗೆ ನಾವು ಸರಿಯಾಗಿ ಬುದ್ಧಿ ಕಲಿಯಲ್ಲ ಅಂದರೆ ಅವರು ನಾಳೆ ಹಾಳಾಗ್ತಾರೆ. ಹಾಂ, ನೀವು ಹೋಗಿ ಅವನಿಗೆ ಸಪೋರ್ಟ್ ಮಾಡ್ತೀರಲ್ಲ ಅಂತ ಹೇಳಿ ಬುದ್ಧಿ ಹೇಳಿದ್ಮೇಲೆ ಅವರು ತಿದ್ಕೊತಾರೆ. ಹಾಗೆ ಈ ಕಡೆ ಗೌತಮು ಆನಂದ ಇಬ್ಬರು ಮಾತಾಡ್ತಾ ಇರ್ತಾರೆ. ಹಾಗೆ ಒಂದು ಮಗು ಬಿದ್ದಾಗ ಗೌತಮ್ ಅದನ್ನು ಎಬ್ಬಿಸಿ ಕಳಿಸ್ತಾನೆ. ಹಾಗೆ ತಿರುಗಬೇಕಾದ್ರೆ ಈ ಕಡೆ ಭೂಮಿಕನ್ ನೋಡ್ತಾನೆ. ಭೂಮಿಕನ್ ನೋಡಿ ತುಂಬ ಖುಷಿಯಾಗುತ್ತೆ ಅವನಿಗೆ. ಏ ಅಲ್ಲಿ ನೋಡು ಭೂಮಿಕಾ ಅಲ್ವಾ ಅಂತ ಅಂದಾಗ ಆನಂದನೂ ತುಂಬ ಖುಷಿ ಪಡ್ತಾನೆ. ಈ ಕಡೆ ಗೌತಮನಿಗಂತೂ ಸ್ವರ್ಗ ಸಿಕ್ತಷ್ಟು ಖುಷಿಯಾಗತ್ತೆ. ಅಂತೂ ಇಂತೂ 5 ವರ್ಷದ ನಂತರ ನಾನು ಭೂಮಿಕನ ನೋಡ್ತಾ ಇದ್ದೀನಿ ಕಣೋ ಅಂತ ಅಂದಾಗ ಈ ಕಡೆ ಭೂಮಿಕನಿಗೆ ಅವ್ನು ಬಂದು ಸುಳಿವು ಸಹಿತ ಇರೋಲ್ಲ. ಹಾಗೆ ಮಾರನೇ ದಿನ ಗೌತಮು ಹೇಗಾದರೂ ಮಾಡಿ ಭೂಮಿಕನಿಗೆ ಮತ್ತೆ ನಾನು ಪ್ರಪೋಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಮಾರನೇ ದಿನ ಬೆಳಿಗ್ಗೆನೇ ಸ್ಕೂಲ್ ಹತ್ರ ಹೋಗಿ ಒಬ್ಬ ಹುಡುಗನ ಕೈಯಲ್ಲಿ ಹೂವು ಮತ್ತು ಒಂದು ಕಾಗದ ಬರೆದು ಕಳಿಸ್ತಾನೆ. ಆ ಹುಡುಗ ಹೋಗಿ ಅವ್ರ ಮೇಡಮಿಗೆ ಕೊಟ್ಟಾಗ, ಇದ್ಯಾರು ಕೊಟ್ಟಿದ್ದು ನಿನಗೆ ಅಂತ ಹೇಳಿದಾಗ ಅವನು ಕೈ ತೋರ್ಸೋಗ್ತಾನೆ, ಇದ್ಯಾರು ನನಗೆ ಕೊಡೋರಿದ್ದಾರೆ ಅಂತ ಹೇಳಿ ಹತ್ರ ಹೋಗಿ, ನೀವ್ಯಾರು, ನನಗೆ ಯಾಕೆ ಇದು ಲೆಟರ್ ಕೊಟ್ಟಿದ್ದೀರಾ ಅಂದಾಗ, ನಿಮಗೆ ಕೊಡೋ ಅಷ್ಟು ಧೈರ್ಯ ಇನ್ಯಾರಿಗಿದೆ ಭೂಮಿಕಾ ಅಂತ ಹೇಳಿ ತಿರುಗಿದ ತಕ್ಷಣ ಈ ಕಡೆ ಶಾಕ್ ಆಗುತ್ತೆ. ಗೌತಮ್ ನೀವು ಅಂತ ಹೇಳಿ ಎಮೋಷ್ನಲ್ ಆಗಿ ಈ ಕಡೆ ಭೂಮಿಕಾ ಎಮೋಷ್ನಲ್ ಆಗ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಅವರಿಬ್ಬರು ಒಂದಾಗ್ತಾರಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.